ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Welcome back to my YouTube channel. ಗೃಹಲಕ್ಷ್ಮಿ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಏನು ಟೈಟಲ್ ಮತ್ತು ತಮಿಳ್ ನೋಡಿ ಬಂದಿದ್ದೀರಾ ನೋಡಿ, ಅದು 100ಕ್ಕೆ 100% ಸತ್ಯವಾದ ಮಾತು. ರಾಜ್ಯ ಸರ್ಕಾರದಿಂದ ನಿಮ್ಮ ಖಾತೆಗೆ 25,000ದಿಂದ 2 ಲಕ್ಷದವರೆಗೆ ಹಣ ಜಮಾ ಆಗ್ತಾ ಇದೆ. ಹಾಗಾದರೆ ಈ ಹಣ ಯಾವುದರ ಹಣ ಮತ್ತು ನಿಮ್ಮ ಖಾತೆಗೆ ಹೇಗೆ ಜಮಾ ಆಗುತ್ತದೆ ಮತ್ತು ಈ ಹಣ ಗೃಹಲಕ್ಷ್ಮಿಯರಿಗೆ ಮಾತ್ರ ಜಮಾ ಆಗುತ್ತಾ ಅಥವಾ ಎಲ್ಲ ಮಹಿಳೆಯರಿಗೆ ಜಮಾ ಆಗುತ್ತಾ ಮತ್ತು ಈ ಸ್ಕೀಮ್ ಹೆಸರೇನು, ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಗೃಹಲಕ್ಷ್ಮಿಯರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ, ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ತಡ ಯಾಕೆ ಮಾಡೋದು, ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ನೀವು ಈಗಲೇ ತುಂಬ ಕಡೆ ನ್ಯೂಸ್ಗಳಲ್ಲಿ ಈ ಮಾಹಿತಿ ಕೇಳ್ತಾ ಇರ್ತೀರ, ಗೃಹಲಕ್ಷ್ಮಿ ಸಂಘ ಅಂತ. ಹೌದು ಸ್ನೇಹಿತರೆ, 100ಕ್ಕೆ 100% ಹೇಳುತ್ತೇನೆ, ಗೃಹಲಕ್ಷ್ಮಿಯರಿಗೆ 25,000ದಿಂದ ಹಿಡಿದು 2 ಲಕ್ಷದವರೆಗೆ ಲೋನ್ ಸಿಗ್ತಾ ಇದೆ. ಇದು ಯಾವುದೇ ರೀತಿ ಹೆಚ್ಚುವರಿ ಬಡ್ಡಿ ಇಲ್ಲ, ವಿತೌಟ್ ಬಡ್ಡಿ ಅಂತಲೇ ಹೇಳ್ಬೋದು. ಬಡ್ಡಿ ಹೆಚ್ಚಿದ್ರೂ ಕೂಡ ಒಂದು ಸ್ವಲ್ಪ ಕಮ್ಮಿನಂತೆ ಹೇಳ್ಬೋದು. ಹೊರಗೆ ಏನು 3 ರೂಪಾಯಿ ಮತ್ತು 5 ರೂಪಾಯಿ, 10 ರೂಪಾಯಿ ತನಕ ಬಡ್ಡಿ ತೊಗೋತಾರೆ, ಇಲ್ಲಿ ಹಾಗಿರಲ್ಲ. ಏನು ಗೃಹಲಕ್ಷ್ಮಿ ಸಂಘದಲ್ಲಿ ಬಹುಶಃ ನನಗೆ ಬರ್ತಿರೋ ಮಾಹಿತಿ ಪ್ರಕಾರ 1 ರೂಪಾಯಿ ಒಳಗಡೆನೆ ನಿಮಗೆ ಏನು ಗೃಹಲಕ್ಷ್ಮಿ ಸಂಘದಿಂದ ಏನು ಹಣ ಕೊಡ್ತಾರೆ ನೋಡಿ, 25,000ದಿಂದ 2 ಲಕ್ಷವರೆಗೆ, ಅದು 100ಕ್ಕೆ 100% ಹೇಳ್ತೇನೆ, ತುಂಬ ತುಂಬ ಕಮ್ಮಿ ಬಡ್ಡಿ ದರದಲ್ಲಿ ನಿಮಗೆ ಹಣ ನೀಡ್ತಿದ್ದಾರೆ. ಹಾಗಾದರೆ ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದು ಮತ್ತು ಇದಕ್ಕೆ ಖಾತೆ ಎಲ್ಲಿ ಓಪನ್ ಮಾಡಿಸುವುದು ಅಂತ ನೀವು ಕೇಳಬಹುದು. ಹೌದು ಸ್ನೇಹಿತರೆ, 100ಕ್ಕೆ 100% ಹೇಳುತ್ತೇನೆ, ಇದು ಯಾವುದೇ ಕಾರಣಕ್ಕೂ ಫೇಕ್ ನ್ಯೂಸ್ ಅಲ್ಲ. 100ಕ್ಕೆ 100% ರಾಜ್ಯ ಸರ್ಕಾರದಿಂದ CM Siddaramaiah sir ಅವರೇ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಮಾಹಿತಿ ಕೂಡ ತುಂಬ ಕಡೆ viral ಆಗ್ತಾ ಇದೆ, ನೀವು ಕೂಡ ಕೇಳಿರ್ತೀರ. ಈಗ ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದಂದರೆ, ಈಗ ನಿಮ್ಮ ಮನೆಗೆ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಟೀಚರ್ಸ್ಗಳು ಮತ್ತು ಇನ್ನು ವಿವಿಧ ಕೆಲಸ ಮಾಡೋ ಏನು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾರೆ ನೋಡಿ, ಅವರು ಟೀಚರ್ಸು ಮತ್ತು ಆಶಾ ಕಾರ್ಯಕರ್ತರು ನಿಮ್ಮ ಮನೆಗೆ ಬಂದು ಈ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸುತ್ತಾರೆ. ಇನ್ನು ಮುಂದೆ ಈಗಾಗಲೇ ಕೂಡ ತಿಳಿಸಿರ್ಬಹುದು, ಇನ್ನು ಮುಂದೆ ಕೂಡ ತಿಳಿಸುತ್ತಾರೆ. ಈ ಯೋಜನೆ ಇವತ್ತು ತಾನೇ ಜಾರಿಗೆ ತಂದಿದ್ದಾರೆ ಅಂತ ಹೇಳ್ಬೋದು CM Siddaramaiah sir ಅವರು. ಆದ ಕಾರಣ ನಿಮ್ಮ ಮನೆಗೆ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಟೀಚರ್ಗಳು ಬಂದು ಈ ಸಂಘದ ಬಗ್ಗೆ, ಅಂದರೆ ಗೃಹಲಕ್ಷ್ಮಿಯರಿಗೆ ಮಾತ್ರ ಈ ಹಣ ದೊರೆಯುತ್ತದೆ, ಆದ ಕಾರಣ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡುತ್ತಾರೆ. ಅದಾದ ನಂತರ ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಏನೆಲ್ಲ ಬೇಕು ಅಂತ ಅವರು ಹೇಳುತ್ತಾರೆ. ಆ ರೀತಿಯಾಗಿ ನವೆಂಬರ್ 19ನೇ ತಾರೀಕು ನಂತರ ಈ ಯೋಜನೆ, ಅಂದರೆ ಈ ಯೋಜನೆಗೆ ಚಾಲನೆ ನೀಡ್ತೇವೆ ಅಂತ ಸ್ವತಃ CM Siddaramaiah sir ಅವರು ಒಂದು ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು.
ಆದ ಕಾರಣ ಈ ಒಂದು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಯಾರೆಲ್ಲ ಸ್ವಂತದಾಗಿ ಏನಾದರೂ ಬಿಸ್ನೆಸ್ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ರೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. 25,000ದಿಂದ 2 ಲಕ್ಷದ ಲೋನ್ವರೆಗೆ ನಿಮ್ಮ ಸ್ವಂತ ನಿಮ್ಮ ಕಾಲ ಮೇಲೆ ನೀವು ನಿಲ್ಲೋಕ್ಕೋಸ್ಕರ ಮಹಿಳೆಯರಿಗೆ CM Siddaramaiah sir ಅವರು ಈ ಒಂದು ಸ್ಕೀಮ್ ತಂದಿರಂತ ಹೇಳ್ಬೋದು. ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತ ನೀವು ಕೇಳಬಹುದು. ಇದಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾರೆಲ್ಲ ಪಡೆಯುತ್ತಿದ್ದಾರೆ ನೋಡಿ, ಅವರು ಮಾತ್ರ ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಆಗುವುದು. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪಡೀತಾ ಇಲ್ಲ, ಅಂತಹ ಮಹಿಳೆಯರಿಗೆ ಈ ಯೋಜನೆ, ಈ ಸ್ಕೀಮ್ ಜಾರಿ ಆಗಲ್ಲ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುತ್ತಿದ್ದಾರೆ ನೋಡಿ, ಅವರಿಗೆ ಮಾತ್ರ ಈ ಸ್ಕೀಮ್ ಜಾರಿಗೊಳ್ಳುತ್ತದೆ ಅಂತ ಹೇಳ್ಬೋದು. ಹಾಗಾದರೆ ಇದಕ್ಕೆ ಹೋಗಿ ಎಲ್ಲಿ ಅರ್ಜಿ ಸಲ್ಲಿಸಬೇಕಂತ ನೀವು ಕೇಳ್ಬೋದು. ಇದಕ್ಕೆ ಹೋಗಿ ಸ್ವತಃ ನಿಮ್ಮ ತಾಲೂಕು ಮತ್ತು ನಿಮ್ಮ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರು ಬಂದರೆ ಬರುತ್ತಾರೆ, ಬರಲಿಲ್ಲ ಅಂದರೆ ನಿಮಗೆ ಯಾರು ಪರಿಚಯ ಇದ್ದರೆ ಅವ್ರ ಹತ್ರ ಹೋಗಿ ಕೇಳಿ, ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದೇವೆ, ಈಗ ನಮಗೆ ಗೃಹಲಕ್ಷ್ಮಿ ಸಂಘದಿಂದ 25,000ದಿಂದ 2 ಲಕ್ಷ ಲೋನ್ ಪಡಿಬೇಕಂತ ಅಂದ್ಕೊಂಡಿದ್ದೇವೆ, ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕಂತ ಹೋಗಿ ಕೇಳಿ ಅವ್ರನ್ನ. ಅವರು ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತಾರೆ. ಈಗ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ನೀವು ಈಗ ಕೆನರಾ ಬ್ಯಾಂಕಲ್ಲಿ ಒಂದು ಹೊಸ ಅಕೌಂಟ್ ಮಾಡಿಸ್ಬೇಕಂತೆ. ಏನು ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಬರುತ್ತೆ ನೋಡಿ, ಆ ಅಕೌಂಟ್ ನಡೆಯಲ್ಲ. ಮತ್ತೊಂದು ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆ ಸಂಘದ ಹಣ ಪಡೆಯಲು ನೀವು ಕೆನರಾ ಬ್ಯಾಂಕಲ್ಲಿ ಹೊಸ ಅಕೌಂಟ್ ಮಾಡಿಸ್ಬೇಕಂತೆ. ಹೊಸ ಅಕೌಂಟ್ ಮಾಡಿದ ತಕ್ಷಣ ಅದಕ್ಕೆ ಅಲ್ಲಿ ಅರ್ಜಿ ಸಲ್ಲಿಸಿ, ಆ ಅಕೌಂಟ್ ನಂಬರ್ನ ಲಿಂಕ್ ಮಾಡಿಸಿ, ಮತ್ತು ಅದಕ್ಕೆ ನಿಮಗೆ ಏನು CM Siddaramaiah sir ಅವರು ಮೊದಲು ಮತ್ತು ಮೊದಲಿಗೆ 2,000ನ ಡಿಪಾಸಿಟ್ ಮಾಡಬೇಕಂತೆ. ಇದನ್ನು ನೀವು ಮೊದಲಿಗೆ ಏನು ಹಣ ಖಾತೆ ಏನು ಚಾಲ್ತಿ ಮಾಡ್ತಿರ್ತಾರೆ ನೋಡಿ, ಅವಾಗ 2,000 ರೂಪಾಯಿ ಡಿಪಾಸಿಟ್ ಮಾಡಬೇಕಂತೆ. 2,000 ರೂಪಾಯಿನ ಆ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಹಾಕಬೇಕಂತೆ. ನಂತರ ಅದು ಚಾಲ್ತಿ ಆಗುತ್ತಂತೆ. ಅದಾದ ನಂತರ ನಿಮಗೆ ನವೆಂಬರ್ 19ನೇ ತಾರೀಕು ನಂತರ ಈ ಸ್ಕೀಮ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತದೆ. ಅದಾದ ನಂತರ ನೀವು ತಿಂಗಳ ಕಟ್ಟಬೇಕು ಅಥವಾ ವರ್ಷಕ್ಕೊಮ್ಮೆ ಕಟ್ಟಬೇಕು, ಹೇಗೆ ಕಟ್ಟಬೇಕಂತ ಇನ್ನೂ ಕೂಡ ಇದರ ಬಗ್ಗೆ ಮಾಹಿತಿ ಬಂದಿಲ್ಲ. ಆ ಮಾಹಿತಿ ಇನ್ನೂ ಸಂಪೂರ್ಣವಾಗಿ ಘೋಷಣೆ ಮಾಡ್ತಾರೆ. ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸುತ್ತೇನೆ. ಈಗ ಬರುತ್ತಿರೋ ಮಾಹಿತಿ ಪ್ರಕಾರ ಇದಿಷ್ಟು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಪ್ಲೀಸ್ ಯಾರಿಗೆಲ್ಲ ಆಸಕ್ತಿ ಇದೆ ನೋಡಿ, ಪ್ಲೀಸ್ ನಿಮ್ಮ ಹತ್ತಿರದ ಆಶಾ ಕಾರ್ಯಕರ್ತರನ್ನು ಮತ್ತು ಅಂಗನವಾಡಿ ಟೀಚರ್ನು ಭೇಟಿ ಮಾಡಿ. ಈ ಸಂಘದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತಾರೆ. ಯಾರೆಲ್ಲ ಆಸಕ್ತರಿದ್ದೀರಾ, ಅವರು ಯಾವುದಾದ್ರು ಸ್ವಂತ ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಪ್ಲೀಸ್ ಹೋಗಿ ಈ ಎಲ್ಲ ಡಾಕ್ಯುಮೆಂಟ್ಸ್ನು ಮತ್ತು ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕಂತ ಸಂಪೂರ್ಣವಾಗಿ ಅವರು ತಿಳಿಸಿಕೊಡುತ್ತಾರೆ. ಬೇಗನೆ ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ಸ್ಗಳಿಗೆ ಅಥವಾ ಆಶಾ ಕಾರ್ಯಕರ್ತರಿಗೆ ಹೋಗಿ ಭೇಟಿ ನೀಡಿ, ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ 25,000ದಿಂದ 2 ಲಕ್ಷದವರೆಗೆ ಗೃಹಲಕ್ಷ್ಮಿ ಯೋಜನೆ ಸಂಘದಿಂದ ಹಣ ಹೇಗೆ ಪಡೆದುಕೊಳ್ಳುವುದಂತ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.